Hi friends, welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ pillow cover ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಒಂದು ಸ್ಕ್ವೇರ್ ಏನಿದೆ, ಈ square pillow cover ಹೊಲಿಯೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಈಸಿ ಮೆಥಡಲ್ಲಿ ಹೊಸಬ್ರು ಹೊಲ್ಕೊಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಕ್ವೇರ್ ಆಗಿ ಇರುವಂಥದ್ದು. ಸೊ ಇದು ಫಸ್ಟು ನಾವು ಮೆಜರ್ಮೆಂಟ್ ಏನಿದೆ ಅದನ್ನು ತಗೋಬೇಕು. ಸೊ ಈ ಒಂದು pillow ಏನಿದೆ ಇದ್ರ ಅಳತೆಗೆ ನಾವೀಗ pillow cover ಹೊಲಿಬೇಕು. ಹಾಗಾಗಿ ಇದ್ರ ಮೆಜರ್ಮೆಂಟ್ನ ನಾವೀಗ ತಗೋಬೇಕು. ನೋಡಿ, ಇಲ್ಲಿ ಸ್ಟಿಚಿಂಗ್ ಏನು ಬಂದಿದೆ, ಸೊ ಇಲ್ಲಿಂದ ನಾವು ಕರೆಕ್ಟಾಗಿ ಅಳತೆ ಇಟ್ಕೋಬೇಕು. ಸೊ ಇದು ಹದಿನಾರು ಇಂಚು ಇದೆ ಕರೆಕ್ಟಾಗಿ. ಸೊ ಇಲ್ಲಿ ರೆಡಿ ಬಂದು ಹದಿನಾರು ಇಂಚು ಸ್ಕ್ವೇರ್ ಏನಿದೆ ಈ ಕಡೆ ಮತ್ತು ಈ ಕಡೆ ಎರಡು ಕೂಡ ಹದಿನಾರು ಇಂಚಿಗೆ ನಮಗೆ ರೆಡಿ ಆಗಬೇಕು. ಸೊ ನಾವಿಲ್ಲಿ ಈ ಮೆರೂನ್ ಕಲರು ಮತ್ತು ವೈಟ್ ಕಲರು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದನ್ನು ಸ್ಕ್ವೇರ್ ಪೀಸಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಸ್ಕ್ವೇರ್ ಪೀಸು ತೊಗೊಂಡಿದ್ದೀನಿ ನಾನು, ಈ ರೀತಿ ಡಿಸೈನ್ ಇರುವಂಥದ್ದು. ಸೊ ಇದು ಬಂದು ಅಳತೆ ನಿಮಗೆ ತೋರಿಸ್ತೀನಿ ಈಗ. ಸೊ ನಾನಿಲ್ಲಿ ಹತ್ತೊಂಬತ್ತು ಇಂಚು ಇಟ್ಟಿದ್ದೀನಿ. ಅದು ತುಂಬ ಟೈಟ್ ಆಗಬಾರ್ದು ಅಂತ ಹೇಳಿ ಹತ್ತೊಂಬತ್ತು ಇಂಚಿಗೆ ನಾನೀಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಮೆರೂನ್ ಕಲರ್ ಎರಡು ಕೂಡ ಸೇಮ್, ಇದು ಎರಡು ಪೀಸ್ ಇದೆ, ಇದನ್ನು ಕೂಡ ನಾವು ಹತ್ತೊಂಬತ್ತು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಳಗಡೆ ಹಿಡಿಬೇಕಾದ್ರೆ ಜಾಸ್ತಿ ಹಿಡಿದ್ರೆ ಆಯಿತು ಫ್ರೆಂಡ್ಸ್. ಹಾಗಾಗಿ ನಾನು ಮೂರು ಇಂಚು ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಯಾವ ರೀತಿ ಕಟ್ ಮಾಡ್ಕೊಬೇಕು ಅನ್ನೋದನ್ನು ನಿಮಗೆ ಪೇಪರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಪೇಪರ್ ಮೂಲಕ ನಿಮಗೆ ಕಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ಕ್ವೇರ್ ಪೀಸ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಪೇಪರ್ ಕಟಿಂಗ್ ಮಾಡಿ ತೋರಿಸಿದ್ರೆ ಈಸಿ ಆಗುತ್ತೆ, ಹಾಗಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಸೈಜು ಫೈವ್ ಇದೆ, ಫೈವ್ ಸೆಂಟಿಮೀಟರು. ಸೊ ಅದರಲ್ಲಿ ನಾನೀಗ ಅರ್ಧ ಅಂತಂದರೆ ಎರಡೂವರೆಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಕಡೆಯೂ ಇದೇ ರೀತಿ ಎರಡೂವರೆಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಅಂದರೆ ಮಧ್ಯ ಮಿಡ್ ಏನಿದೆ ಅದನ್ನು ನಾವು ಮಾರ್ಕ್ ಮಾಡಿಕೊಂಡು ಒಂದು ಡಿಸೈನ್ ಏನಿದೆ ಅದನ್ನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಯಾರ ನಿನ್ನೆ ವಿಡಿಯೋ ನೋಡಿಲ್ಲ ಫ್ರೆಂಡ್ಸ್, ಪ್ಲೀಸ್ ಹೋಗಿ ನೋಡಿ. ಶೋಲ್ಡರ್ ಡ್ರಾಪಿಂಗ್ ಏನಿದೆ ಅದರ ಸಮಸ್ಯೆ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರ್ಯಾರು ನೋಡಿಲ್ಲ, ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈಗ ನಾನು ಈ ಮಿಡ್ ಏನು ಪಾಯಿಂಟ್ ಇದೆ ಇದನ್ನು ನಾನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ.
ಎಲ್ಲ ಕಡೆನೂ ಸೇಮು ಇದೇ ರೀತಿ ಹಾಕೋಬೇಕು. ಸೊ ಈ ರೀತಿ ಕಟ್ ಮಾಡಿಬಿಟ್ಟು ನಾವು ಎರಡು ಪೀಸು, ಮೆರೂನ್ ಕಲರ್ ಪೀಸು ಮತ್ತು ವೈಟ್ ಏನಿದೆ ಎರಡನ್ನೂ ಇದೇ ಮೆಥಡಲ್ಲೇ ಸೇಮ್ ಕಟ್ ಮಾಡ್ಕೋಬೇಕು. ಅದು ಹತ್ತೊಂಬತ್ತು ಇಂಚಿದೆ ಅಲ್ವಾ, ಹತ್ತೊಂಬತ್ತರಲ್ಲಿ ಅರ್ಧ ಏನಿದೆ ಅಲ್ಲಿ ಪಾಯಿಂಟ್ ಮಿಡ್ ಪಾಯಿಂಟನ್ನು ಮಾರ್ಕ್ ಮಾಡಿಕೊಂಡು ನೀವು ಈ ಮೆಥಡಲ್ಲೇ ಕಟ್ ಮಾಡ್ಕೋಬೇಕು. ಆಮೇಲೆ ಇದನ್ನು ನಾವು ಔಟ್ ಸೈಡ್ ಏನಿದೆ ಇದನ್ನು ಕಟ್ ಮಾಡಬೇಕು. ನೀಟಾಗಿ ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಮೆರೂನು ಮತ್ತು ವೈಟು ಎರಡನ್ನೂ ಸೇಮ್ ಇದೇ ಮೆಥಡಲ್ಲೇ ಕಟ್ ಮಾಡ್ಕೋಬೇಕು. ಅದು ಕಟ್ ಮಾಡ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನೀಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಏನಿದೆ ಮಧ್ಯದ್ದು ಒಂದು ಪೀಸು ಮತ್ತು ಇದು ಟ್ರಯಾಂಗಲ್ ಶೇಪು ನಾಲ್ಕು ಪೀಸು ಕಟ್ಟಾಗಿದೆ ಅದೇ ರೀತಿ. ಸೊ ಎರಡು ಪೀಸನ್ನು ಸೇಮ್ ಇಟ್ಕೊಂಡ್ಬಿಟ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎರಡು ಒಟ್ಟಿಗೆ ಇಟ್ಕೊಂಡು ಆ ಡಿಸೈನ್ ಕಟ್ ಮಾಡಿದರೆ ಈ ರೀತಿ ಬರುತ್ತೆ. ಸೊ ಈಗ ನಾವು ಏನು ಮಾಡಬೇಕು ಅಂತಂದರೆ ಇದರಲ್ಲಿ ಒಂದು ಪೀಸನ್ನು ನಾವು ತಗೋಬೇಕು. ನಾನೀಗ ಇಲ್ಲಿ ಮೆರೂನ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಈ ಟ್ರಯಾಂಗಲ್ ಶೇಪ್ ಏನು ಬಂದಿದೆ ಇದರಲ್ಲಿ ವೈಟನ್ನು ನಾನು ತಗೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಈಗ ಏನು ಉಳಿಯುತ್ತೆ ಅದರಲ್ಲಿ ವೈಟ್ ಉಳಿದಿದೆ ಸ್ಕ್ವೇರು, ಈ ಮೆರೂನ್ನ ಅದಕ್ಕೆ ಹಚ್ಬೋದು. ಈ ವೈಟ್ ಟ್ರಯಾಂಗಲ್ ಏನಿದೆ ಈ ಮೆರೂನ್ಗೆ ಹಚ್ಬೇಕಾಗತ್ತೆ ನಾವು. ಸೊ ಈಗ ನಾನು ವೈಟ್ ಸ್ಕ್ವಯರಿಗೆ ನಾನು ಅದನ್ನು ಹಚ್ಚುತ್ತೀನಿ ಮೆರೂನು. ಈ ಸ್ಕ್ವಯರು ಮೆರೂನ್ ಸ್ಕ್ವಯರಿಗೆ ವೈಟನ್ನು ನಾವು ಹಚ್ಚಬೇಕು. ಸೊ ಅದೇನು ಕಟ್ ಮಾಡಿದ್ವಲ್ವ ಪೀಸು, ಸೊ ಇದರಲ್ಲಿ ಮೇಲೆ ಕೆಳಗೆ ಯಾವುದು ನೋಡ್ಕೋಬೇಕು ಬಟ್ಟೆ ನೋಡ್ಕೊಂಬಿಟ್ಟು ಇಲ್ಲೇನು ಕಟ್ ಮಾಡಿರೋದಿದೆ ಪೀಸು ಇದನ್ನು ನಾವು ಈ ರೀತಿ ಜಾಯಿಂಟ್ ಮಾಡಬೇಕು. ಇಲ್ಲಿ ಎಲ್ಲ ಸೈಡು ನಾವು ಇದೇ ರೀತಿ ಜಾಯಿಂಟ್ ಮಾಡ್ಕೊತ ಬರಬೇಕು ಫ್ರೆಂಡ್ಸ್.
pillow ಅನ್ನೋದು ಈ ರೀತಿ ಬರುತ್ತೆ. ಸೊ ಈಗ ನಾವಿದೇನು ಸ್ಕ್ವೇರ್ ಇದೆ ಅದನ್ನು ನಾವು ನೀಟಾಗಿ ಮತ್ತೆ ಅದನ್ನು ಮಾಡ್ಕೊಬೇಕು. ಇಲ್ಲಿ ಏನಿದೆ ಇದ್ರ ಮೇಲೆ ನಾವು ನೀಟಾಗಿ ಹೊಲಿಗೆ ಅನ್ನೋದು ಹಾಕೋಬಿಟ್ರೆ ಸ್ಟಿಚಿಂಗ್ ಅನ್ನೋದು ಬಿಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನಾನೀಗ ಇದ್ರ ಮೇಲೆ ಕಿನಾರಿ ಸ್ಟಿಚಿಂಗ್ನ ಹಾಕೊಂಡ್ಬಿಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಕಿನಾರಿ ಸ್ಟಿಚಿಂಗ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಕೆಳಗಡೆ ಒಂದು ಬಟ್ಟೆ ಬೇಕು ಬೇಕು ಅಂದರೆ ನೀವು ಲೈನಿಂಗ್ ಹಚ್ಕೋಬೋದು, ಬೇಡ ಅಂದರೆ ಸಿಂಗಲ್ ಏನು ಲೇಯರ್ ತೊಗೊಂಡೆ ನೀವು ಹೊಲ್ಕೋಬೋದು ಫ್ರೆಂಡ್ಸ್. ಸೊ ಇದು ಫ್ರಂಟ್ ಸೈಡ್ ಆಯಿತು. ಈಗ ನಾವು ಈ ಬ್ಯಾಕ್ ಸೈಡ್ ಬಟ್ಟೆ ಏನಿದೆ ಅದನ್ನು ಈ ಲೆಕ್ಕದ ಪ್ರಕಾರ ನಾವು ಕಟ್ ಮಾಡ್ಕೋಬೇಕು. ಸೊ ಇಲ್ಲಿ ಓಪನ್ ಬರುತ್ತೆ ಏನಿದೆ ಇಲ್ಲಿ ಹಾಕೋದಕ್ಕೆ ಅಂತ ನಾವಿಲ್ಲಿ ಗ್ಯಾಪ್ ಬಿಡಬೇಕಾಗತ್ತೆ. ಸೊ ಇಲ್ಲಿ ರೆಡಿ ನಿಮಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ. ಇಲ್ಲಿ ರೆಡಿ ಹನ್ನೆರಡು ಇಂಚ್ ಇದೆ. ಇದಕ್ಕೆ ನಾವು ಅರ್ಧ ಒಂದೂವರೆ ಇಂಚಿಂದ ಎರಡು ಇಂಚ್ವರೆಗೂ ನಾವು ಎಕ್ಸ್ಟ್ರಾನ ಇಟ್ಕೋಬೋದು ಫ್ರೆಂಡ್ಸ್. ಸೊ ನಾನಿಲ್ಲಿ ಎರಡು ಇಂಚು ಎಕ್ಸ್ಟ್ರಾನ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಎಕ್ಸ್ಟ್ರಾ ಯಾಕೆ ಇಟ್ಕೊಬೇಕು ಅಂದರೆ ಇಲ್ಲಿ ಇದು ಈ ರೀತಿ ಬಂದು ಕುತ್ಕೊಳ್ಳುತ್ತೆ ಮೇಲೆ, ಈ ರೀತಿ ಮೇಲೆ ಬಂದು ಕುತ್ಕೊಳ್ಳುತ್ತೆ ಇದು ಫಿನಿಶಿಂಗು. ಹಾಗಾಗಿ ಜಿಪ್ಪು ಬೇಡ, ನಾನು ಜಿಪ್ಪು ಹಾಕೋಕ್ಕೋಗಲ್ಲ, ಅದು ಕಿತ್ತೋಗುತ್ತೆ. ಹಾಗಾಗಿ ಇದು ಬಂದು ಮೇಲೆ ಇದ್ರ ಮೇಲೆ ಕವರ್ ಆಗಿ ಕುತ್ಕೋಬೇಕು ಈ ರೀತಿ. ಸೊ ಆ ರೀತಿ ನಾನು ಹೊಲಿತಾ ಇದ್ದೀನಿ. ಸೊ ಅದನ್ನು ನಾನು ಹದಿನಾಲ್ಕು ಇಂಚ್ ಇಡ್ತೀನಿ. ಸೊ ಇಲ್ಲಿ ಬಂದು ಇದು ರೆಡಿ ಬಂದು ನಾಲ್ಕು ಕಾಲಿದೆ. ಸೊ ಈ ಕಡೆ ಒಂದು ಅರ್ಧ ಇಂಚು ಮತ್ತು ಆ ಕಡೆ ಒಂದು ಅರ್ಧ ಇಂಚು, ಐದು ಇಂಚ್ ಇಟ್ಟರು ಸಾಕಾಗುತ್ತೆ. ನಾನಿಲ್ಲಿ ಐದೂವರೆ ಇಂಚು ತೊಗೊತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ತೊಗೊಂಡಿದ್ದೀನಿ ಇಲ್ಲಿ ಐದೂವರೆಯಿಂದ ಆರು ಇಂಚೆ ತೊಗೊಂಡಿದ್ದೀನಿ. ಮತ್ತು ಬಿಡ್ತು ಇದು ಸ್ಕ್ವೇರ್ ಎಷ್ಟು ಬಂದಿದೆ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ, ಇಲ್ಲಿ ಕೆಳಗಡೆಯಿಂದ ಜಾಯಿಂಟ್ ಮಾಡಿಬಿಟ್ಟು ಸೊ ಇಲ್ಲಿ ಮೇಲ್ಗಡೆ ಏನಿದೆ ಇಲ್ಲಿ ನಾವು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಡಬಲ್ ಫೋಲ್ಡ್ ಮಾಡಿ ಸಣ್ಣಕ್ಕೆ ಡಬಲ್ ಫೋಲ್ಡು ಮಾಡ್ಕೋಬೇಕು. ಮತ್ತು ಒಂದು ಇಂಚು ಎಕ್ಸ್ಟ್ರಾ ಇಡು ಬರೋ ರೀತಿ ನಾವು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ನಾನು ರೆಡಿ ಮಾಡ್ಕೊತೀನಿ. ಸೊ ಸೀದಾ ಯಾವುದು ಉಲ್ಟಾ ಯಾವುದು ನೋಡ್ಕೊಳ್ಳಿ. ಸೊ ಒಂದು ಸೈಡು ನಾವೀಗ ಡಬಲ್ ಫೋಲ್ಡ್ ಮಾಡಿ ಈ ರೀತಿ ಹೊಲ್ಕೋಬೇಕು ನೀಟಾಗಿ. ಸೊ ಈಗ ಈ ಪೀಸು ರೆಡಿ ಆಯಿತು ಮೇಲ್ಗಡೆದು. ಈಗ ನಾನು ಇದನ್ನು ಒಂದು ಸೈಡು ಅದೇ ರೀತಿ ಮಾಡ್ಕೊತೀನಿ. ಸೊ ಇಲ್ಲಿ ನಾವು ಹದಿನೈದು ಇಂಚು ಏನಿದೆ ಈ ಕಡೆ ಸೈಡು ನಾವು ಮಡ್ಚೊಡಿಬೇಕು. ಸೊ ನೋಡಿ, ಈ ರೀತಿ ಹೊಲ್ಕೊಂಡಿದ್ದೀನಿ. ಎರಡು ಕೂಡ ಒಂದು ಸೈಡ್ ಎಡ್ಜು ಮಡಚಿ ಹೊಲ್ಕೊಂಡಿದ್ದೀನಿ. ಈಗ ಯಾವ ರೀತಿ ಇಟ್ಕೋಬೇಕು ಅಂತ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಏನಿದೆ ಮಡಚಿ ಹೊಲ್ದಿರೋದು ಮೇಲಿರಬೇಕು, ಇದು ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡ್ಮೇಲೆ ಇದೇನು ಮಡಚಿ ಹೊಲ್ದಿದ್ದೀವಿ ಇದು ಮೇಲಿರಬೇಕು, ಸೀದಾ ಸೀದಾ ಒಳಗಡೆ ಇರಬೇಕು. ನಾವು ಈ ದೊಡ್ಡದು ಪೀಸು ಏನಿದೆ ಇದು ಕೆಳ ಬರೋ ರೀತಿ ಇಟ್ಕೋಬೇಕು ಈ ರೀತಿ.
ಇದು ಏನಿದೆ ಈ ಪೀಸು, ಇದು ಕೂಡ ಹೊಲ್ದಿರೋದು ಮೇಲೆ ಬರಬೇಕು. ಸೊ ಇದು ಬಂದು ಇಲ್ಲಿಂದ ಇದ್ರ ಮೇಲೆ ಈ ರೀತಿ ಕೂರಬೇಕು. ಸೊ ಈ ರೀತಿ ಕೂತ್ಕೊಂಡಾಗ ಇದೇನಾಗುತ್ತೆ, ಕ್ಲೋಸ್ ಆಗುತ್ತೆ. ನೀವು ಇದು ಜಿಪ್ ಹಾಕೋದೇ ಬೇಡ, ಆ ರೀತಿ ನೀವು ಈ ರೀತಿ ಹಿಡ್ಕೊಂಡು ಹೊಲಿಬೇಕು. ಈಗ ಫಸ್ಟು ನಾನು ಈ ದೊಡ್ಡ ಪೀಸ್ ಏನಿದೆ ಇದನ್ನು ಹಚ್ಕೊತೀನಿ, ಆಮೇಲೆ ಈ ಪೀಸನ್ನು ಇಲ್ಲಿ ಹಚ್ಬಿಟ್ಟು ಹೊಲಿತೀನಿ ಫ್ರೆಂಡ್ಸ್. ಸೊ ಬನ್ನಿ, ಫಸ್ಟ್ ಇದನ್ನು ಇಲ್ಲಿಂದ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಹೊಲ್ಕೊಂಡಿದ್ದೀನಿ. ಈಗ ಇದೇನಿದೆ ಇದು ಮಡ್ಚಿ ಹೊಲ್ದಿರೋದು ಇದು. ಸೊ ಇದು ಈ ಕಡೆ ಸೈಡು ಹಿಡ್ಕೋಬೇಕು. ಸೊ ಇದನ್ನು ಕೂಡ ಎಡ್ಜಿಂದಾನೆ ಹೊಲ್ಕೊಳ್ಳಿ, ಅವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ ನಾನು. ಕೆಳಗಡೆ ದೊಡ್ಡ ಪೀಸ್ ಇರಬೇಕು, ಮೇಲ್ಗಡೆ ಸಣ್ಣ ಪೀಸ್ ಇರಬೇಕು. ಸೊ ಈ ರೀತಿ ಹೊಲ್ದಾದ್ಮೇಲೆ ನಾವೀಗ ಏನಾದರೂ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡಿ ತೆಗಿಬೇಕು.
ಸೊ ಆಮೇಲೆ ಇಲ್ಲಿ ಮೂಲೆ ಏನಿದೆ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಈಗ ನಾವು ಇದನ್ನು ತಿರುಗಿಸ್ಕೋಬೇಕು ಫ್ರೆಂಡ್ಸ್ ಈ ರೀತಿ. ಈ ಮೂಲೆ ಎಲ್ಲ ಏನಿದೆ ಇದನ್ನು ನೀಟಾಗಿ ಹೊರಗೆ ತಕ್ಕೋಬೇಕು ಈ ರೀತಿ. ಯಾವುದಾದ್ರೂ ಒಂದು ಟೂಲ್ಸು ಹೆಲ್ಪಿಂದ ನೀವು ಇದನ್ನು ಈ ರೀತಿ ಮಾಡ್ಕೊಳ್ಳಿ. ಎಲ್ಲ ಕಡೆ ನಾಲ್ಕು ಮೂಲೆ ಏನಿದೆ ನಾಲ್ಕು ಮೂಲೆನೂ ಈ ರೀತಿ ತಳ್ಕೊಬೇಕು. ಸೊ ನೀವು ದಪ್ಪ ಬೇಕು ಅಂದರೆ ಲೈನಿಂಗು ಇನ್ನು ಮತ್ತೆ ಇದಿರುತ್ತಲ್ಲ ಫೋಮು, ಅದನ್ನು ಕೂಡ ಹಾಕಿಬಿಟ್ಟು ಹೊಲಿಬೋದು. ಸ್ಪಾಂಜ್ ಬರುತ್ತೆ, ಸ್ಪಾಂಜನ್ನು ಕೂಡ ಹಾಕ್ಕೊಂಡು ಹೊಲಿದ್ರೆ ಸೇಮು ನೀವು ಅಂಗಡಿಯಿಂದ ತರ್ತಿಲ್ಲ ರೆಡಿಮೇಡು ಆ ಥರನೇ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಸೊ ಈಗ ಇದು ಪಿಲ್ಲೋ ಅನ್ನೋದೇನಿದೆ ಡಿಸೈನು ರೆಡಿ ಇದೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣುತ್ತೆ. ಸೊ ಈಗ ನಾನು ಪಿಲ್ಲೋ ಏನಿದೆ ಅದನ್ನು ಹಾಕ್ಬಿಟ್ಟು ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಸೊ ನೀವು ಕೂಡ ಮನೆಯಲ್ಲಿ ಆರಾಮಾಗಿ ಈ ಥರ ಡಿಸೈನು ಹೊಲ್ಕೋಬೋದು. ಸೊ ಹಿಂದ್ಗಡೆನೂ ಅಷ್ಟೇ. ಸೊ ನೀವು ಇಲ್ಲಿ ಬಟನ್ ರ್ಯಾಪರ್ ಇದು ಪರ್ಪರ್ ಇದು ಬರುತ್ತಲ್ವ, ಅದನ್ನು ಹಚ್ಬಿಟ್ಟು ಈ ರೀತಿ ಗಮ್ಮಾಗೋ ರೀತಿ ಮಾಡ್ಕೊಂಬಿಟ್ರೆ ಯಾವುದೇ ಕಾರಣಕ್ಕದು ಬಿಚ್ಕೊಳ್ಳಲ್ಲ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಲಾಸ್ಟಲ್ಲಿ ತುಂಬ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಪ್ಲೀಸ್ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಒತ್ತಿದ ಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ನಾನು ಹಾಕುವ ಪ್ರತಿಯೊಂದು ವೀಡಿಯೋಸು ನೋಟಿಫಿಕೇಷನ್ ಮೂಲಕ ನಿಮಗೆ ಸಿಗುತ್ತೆ, ನೀವು ಈಸಿಯಾಗಿ ನೋಡ್ಬೋದು. Thank you for watching.